ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ದುಃಖವು ಐಷಾರಾಮಿ ಅಥವಾ ಯಾವುದನ್ನಾದರೂ ಇಷ್ಟಪಡುವುದಿಲ್ಲ ಅಲ್ಗಳ ಒಂದು ರೂಪ. ಯಾರು ಏನನ್ನೂ ಮಾಡುವುದಿಲ್ಲ, ಅವರು ನಿಜವಾಗಿಯೂ ಏನನ್ನೂ ಇಷ್ಟಪಡುವುದಿಲ್ಲ. ಮತ್ತು ಕಾರ್ಯನಿರತರಾಗಿರುವವರು ಅವರು ಯಾವುದನ್ನೂ ಇಷ್ಟಪಡುವುದಿಲ್ಲ, ಅವಕಾಶವೇ ಇಲ್ಲ. ಯಾವಾಗಲೂ ಸ್ಮಾರ್ಟ್ ಪದಗಳು ಅಥವಾ ಕ್ರಿಯೆಗಳ ಮೊದಲು ಯೋಚಿಸುತ್ತದೆ. ಮತ್ತು ಮೂರ್ಖರು ಯೋಚಿಸುತ್ತಾರೆ ಪಾಸ್ಟಾದಲ್ಲಿ ಕೆಲಸದ ನಂತರ. ನಾವು ಯಶಸ್ವಿಯಾಗಲು ಬಯಸುತ್ತೇವೆ, ಆದರೆ ಕೃಷಿಯ ಮೂಕ ಅನ್ವೇಷಣೆ ಮತ್ತು ಅಗತ್ಯ ನೋವನ್ನು ಸ್ವೀಕರಿಸಬೇಡಿ. ಇದರಿಂದಾಗಿ ಸಾಧನೆಯೇ ಇಲ್ಲದಂತಾಗಿದೆ, ಮೈದಾನದ ತುದಿಯನ್ನು ತಲುಪಲು ಸಾಧ್ಯವಿಲ್ಲ. ಇಲ್ಲಿಯವರೆಗೆ ಯಾವುದೂ ಇಲ್ಲ. ಭಿಕ್ಷುಕ ದಾನಿಯು ಸ್ವಾವಲಂಬಿಯಾಗಲು ಸಾಧ್ಯವಿಲ್ಲ. ತೆಗೆದುಕೊಳ್ಳಲು ಸಿದ್ಧವಾಗಿದೆ, ಅವನು ಎಂದಿಗೂ ಕೈ ನೀಡಲು ಸಾಧ್ಯವಿಲ್ಲ. ವೈಯಕ್ತಿಕ ಆಸಕ್ತಿ ಅಥವಾ ಉತ್ಸಾಹ ಮತ್ತು ಜೀವನದ ಗುರಿ ಒಟ್ಟಿಗೆ ಎಸೆಯಬೇಡಿ. ಗುರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಯಾವಾಗ ನೀಡಬೇಕು ನಂತರ ಅದು ನಿಮಗೆ ಬಿಟ್ಟದ್ದು. ಇದು ನಿಮ್ಮನ್ನು ಭಾವನೆಗಳನ್ನು ಮೀರಿ ಕರೆದೊಯ್ಯುತ್ತದೆ. ಅವಕಾಶವನ್ನು ಒಳಗೊಂಡಿರುತ್ತದೆ. ಅಪಾಯಗಳನ್ನು ತೆಗೆದುಕೊಳ್ಳುವಲ್ಲಿ ಧೈರ್ಯದಿಂದಿರಿ ಎಂದು ಅನಿಸಿದಾಗಲೆಲ್ಲಾ ನಿಮ್ಮ ದೇಹದ ಮೇಲೆ ಸ್ವಯಂ ನಿಯಂತ್ರಣ ಹೊಂದಿರಿ. ನೀವು ಉತ್ತಮ ಆರೋಗ್ಯದಲ್ಲಿದ್ದಾಗಲೆಲ್ಲಾ ಬೆಳಿಗ್ಗೆ ಆಗಮಿಸುವರು. ನೀವು ಯಾರನ್ನಾದರೂ ಕೊಂದರೆ, ನೀವು ಕೊಲೆಗಾರ. ಕೆಲವು ಲಕ್ಷಗಳನ್ನು ಕೊಂದು ನೀವು ಜಗತ್ತನ್ನು ಗೆಲ್ಲುತ್ತೀರಿ. ನೀವು ಎಲ್ಲರನ್ನೂ ಕೊಂದರೆ ನೀನು ದೇವರು. ದೇವರು ಮನುಷ್ಯರ ಪ್ರಾರ್ಥನೆಯನ್ನು ಕೇಳಿದರೆ, ನಂತರ ನೋಡುವುದಿಲ್ಲ. ಎಲ್ಲಾ ಮಾನವರು ನಿರ್ನಾಮವಾಗುತ್ತಿದ್ದರು ಏಕೆಂದರೆ ಅವರು ಪರಸ್ಪರ ದುಷ್ಟ ನೋಡುತ್ತಿದೆ.